ಮಗ, ನಿನ್ ಫೋನ್ ಕಳ್ದೋಯ್ತಂತಲ್ಲ, ಏನಾಯ್ತು ಮಗ? ಆ ಮಗ, ಕಳ್ತನ ಆಗೋಯ್ತು. ಹೋಗು ಮಗ, ಬೇಗ ಕಂಪ್ಲೇಂಟ್ ಕೊಡು. ಆ ಮಗ, ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ. ಕಂಪ್ಲೇಂಟ್ ಕೊಡೋದ ಅಂತ ಗಾಡಿ ನಿಲ್ಸಿದೆ, ಗಾಡಿನೇ ಕಳ್ತಬಿಟ್ಟೈತೆ. ಏನೂ ಆಗಲ್ಲ ಬಿಡು ಮಗ, ದೇವ್ರು ನೋಡ್ಕತಾನೆ. ಅದೇ ಅನ್ಕಂಡ್ ದೇವಸ್ಥಾನಕ್ಕೆ ಹೋಗಿ ಮಗ, ಚಪ್ಲಿನೇ ಎತ್ಕೊಂಡೋಗ್ಬಿಟ್ಟವ್ರೆ ಮಗ.
ಏನೋ ಜಿ ಬ್ರಾ ಅಪ್ಪಾಜಿ, ಜೋಡ್ಸ್ಕೊಂಡ್ ಅಪ್ಪಾಜಿ, ಜನಗಳು ಅಪಾರ್ಥ ಮಾಡ್ಕೊಂತಾರೆ.
ಏ ನನ್ ತಾಟ್ಕಿತ್ತಿ ನಿತ್ಕೊಳ್ಳೆ, ನನ್ ಗಂಡಂಗೆಲ್ಲ ನೋಡ್ತೀಯ, ನಿತ್ಕೊಳ್ಳಿ ನಿತ್ಕೊಳ್ಳಿ.
ಅರ್ಚ್ಕಂತಿಯಲ್ಲೇ ತಾಯಿ ನೀನು. ಅಯ್ಯ ಏಯ್ ಗಿಸ್ಗ ಗಿಸ್ಗ, ಹಾ ಹೆಂಗೆ, ಹಾ ಹೆಂಗೆ ಹೆಂಗಿದಂಗೆ ಜಲಗಾರಂತರ ಐತೆ. ನನ್ ಡೌಲ್ ಎಲ್ಲಿ ಎಲ್ಲೋದ್ಲು? ಅವ್ವ ಇಳಿಯೇ ಆ
ಜಿಂಗಾಲೆ ಜಿಂಗಾಲೆ ನಗ ಸರಿ ಹೋಗಲೆ.
ನಕ್ಕನ್ ಯಾರಿಗೆ ಹೇಳ್ತಿದ್ಯಾ? ನಾನು ಆಕಾಶದ ಮೇಲೆ ಇದೀನಿ ಅನ್ಸುತ್ತೆ. ಅಕ್ಕನ್ ಇಳಿಯ ಕೆಳಗೆ ಕೊಂಡು ಸುಯ್ಯ ಜಿಯ ಜಿಯ ಉಯ್. ಟ್ಯಾಕ್ಸಿ ಟ್ಯಾಕ್ಸಿ ಬರ್ರಿ ಬರ್ರಿ ಟ್ಯಾಕ್ಸಿ. ಯಾವ್ದೋ ಫೇಕ್ ಟ್ಯಾಕ್ಸಿ ಇದ್ದಂಗೆ. ಟ್ಯಾಕ್ಸಿ ಟ್ಯಾಕ್ಸಿ ಎಡೆ ಸೀಟ್ ಕಂಫರ್ಟೇಬಲ್ ಇಲ್ಲ ಅಣ್ಣ. ಅಣ್ಣ ಮೊಸಳೆ ನಾನು. ಯಾವ ಸುಳೆ? ಏಯ್ ಮೊಸಳೆ ಕಣಲೇ ಲೌಡೆ.
ಗಣೇಶ ಕಲೆಕ್ಷನ್ ಅಲ್ಲಿ ಮೋಸ ಆಗಿಲ್ಲ ಮಚ್ಚ.
ಏ ಮುಚ್ಚಲೆ, ಮೋಸ್ಕರ ಮೋಸ ಮಾಡ್ಬಿಟ್ಟ.
ಅಂದ್ರೆ ಕಲೆಕ್ಷನ್ ದುಡ್ಡಲ್ಲಿ ನಾನು ಬಿಯರು, ಕಾಫಿ, ಟೀ, ಅಂಡ್ರು ಹೊಸ ಬಟ್ಟೆ ತಗೊಂಡು ಚೌಕಿ ಮಾಡಿದೀನಿ ಅಂತನಾ? ಆ ನನ್ನ ಹುಡುಗಿಗೆ ಹೊಸ ಫೋನು, ಲಿಪ್ಸ್ಟಿಕ್, ಬಟ್ಟೆ ಕೊಡ್ಸಿದೀನಿ ಅಂತನಾ? ಹೇಳ್ ಮಚ್ಚ.
ಅವಳು ದೊಡ್ಡ ಬಿಲಾಲಿ.
ಕಾವ್ಯನ್ ಬಗ್ಗೆ ಮಾತಾಡ್ಬೇಡ ಮಚ್ಚ.
ಏ ಮುಚ್ಚಲೆ.
ನನ್ ಕಾವ್ಯ, ನನ್ ಬಂಗಾರಿ ಕಾವ್ಯನ್ ಬಗ್ಗೆ ಮಾತಾಡ್ಬೇಡ ಹೇಳ್ತಾ ಇದೀನಿ ಮಚ್ಚ, ಸರಿ ಬರಲ್ಲ.
ಅಬಾಬಾಬಾಬಾ, ಸದಾರಮೆ ಸದಾರಮೆ. ಆ ಯಾವ್ದೋ ಹುಡುಗಿ ಮ್ಯಾಟ್ರಿಗೋಸ್ಕರ ನನ್ ಮೇಲೆ ಜಗಳಕ್ ಬರ್ತಾ ಇದೀಯನಲ್ಲೇ ನೀನ್. ಅಂಡರ್ವೇರ್ ತೂತಿಂದ ಹಿಡಿದು ಮನ್ಸಲ್ಲಿರೋ ನೋವು ಗಂಟ ನೋಡಿದೀನಿ ಕಣೋ ನಾನು. ಹುಡುಗಿ ಮ್ಯಾಟ್ರಿಗೋಸ್ಕರ ಜಗಳಕ್ ಬರ್ತೀಯಾ?
ಮಚ್ಚ, ನೀನ್ ಆರ್ ಎಕ್ಸ್ ಹಂಡ್ರೆಡ್ ಕಕ್ಕಸ್ಕೊಂಡಿ ತರ ಇತ್ತು.
ನಾನು ಆರ್ ಎಕ್ಸ್ ಬಗ್ಗೆ ಮಾತಾಡ್ಬೇಡ ಹೇಳ್ತಾ ಇದೀನಿ, ತಿಳ್ಕೊಂಬಿಡು. ಓ ಬಗಳು ಆಯ್ತು.
ಏ ಕೇಳಿಸ್ಕೊಳ್ಳಲೆ. ಇವಾಗ ಶೋರೂಮ್ ಗಾಡಿ ತರ ಮಿಂಚ್ತೈತೆ. ಕಲೆಕ್ಷನ್ ದುಡ್ಡಲ್ಲಿ ನೀನ್ ಆಲ್ಟ್ರ್ ಮಾಡ್ಸಿಲ್ಲ ಅನ್ಬಿಡು.
ನನ್ ಮೇಲೆ ಡೌಟ್ ಬಿದ್ಬಿಟ್ಟ. ಗಣೇಶ ಕುರ್ಸಕ್ ಬರಲ್ಲ ನಾನು, ಬರಲ್ಲ.
ಯಾವ್ದು ಬರೋ ಇದು ಜಾಗ? ಇದು ನರ್ಕ ಗುರು. ಎಲ್ಲ ಸತ್ತ ಮೇಲೆ ಇಲ್ಲಿಗೆ ಬರೋದು. ಇವಾಗ ನಾನೇನ್ ನೋಡ್ತಾ ಇದ್ದೀನಿ, ಎಷ್ಟೊಂದ್ ಜನ ಇವರೆಲ್ಲ ಗುರು. ಯಾರಾದ್ರೂ ಕೇಳಿದಾಗ ಆನ್ಸರ್ ಮಾಡೋದ್ ಕಲಿ ಲೌಡೆ. ಸತ್ತೋಗಿದ್ರೆ ಎಷ್ಟೊಂದು ಆಟಿಟ್ಯೂಡ್ ತೋರಿಸ್ತಾ ನೋಡು ಈ ಬೋಳಿ ಮಗ. ಎಷ್ಟ್ ಮಾತಾಡ್ತೆ ಬೇವಸಿ ಇಟ್ಕೊಂಡ್ ನಿಂತ್ಕೊಳ್ಳೋದಲ್ವಾ? ನೋಡೋಣ, ಎಷ್ಟ್ ಪ್ರೀತಿಯಿಂದ ಕೇಳ್ತಾ ಇದೀನಿ, ಅವ್ನು ಹೆಂಗ್ ಸತ್ತ ಅಂತ. ಆದ್ರೂ ಆಟಿಟ್ಯೂಡ್ ತೋರಿಸ್ತಾನೆ ಈ ಬೋಳಿ ಮಗ. ಯಾರವನ? ಎಷ್ಟ್ ತಿಕ್ಕ ಕೊಪ್ ತೋರಿಸ್ತಾ ನೋಡು. ಹೇಳಿದ್ರೆ ಇನ್ನೊಂದ್ಸರಿ ಸತ್ತೋಯ್ತ್ಯಾ ಬೋಳಿ ಮಗನ.
ನಮಸ್ಕಾರ ಭೈಜಾನ್. ನಮಸ್ಕಾರ ಅಂದ್ರೆ ಬಾಂಬ್ ಹಾಕ್ತಿರಲ್ರಿ.
ನಿಮ್ಮಂತವ್ರಿಗೆಲ್ಲ ನಾವ್ ಹಿಂಗೆ ನಮಸ್ಕಾರ ಮಾಡೋದು. ಅದ್ ಸರಿ, ಮೊನ್ನೆನ ಮಧ್ಯರಾತ್ರಿ ಎರಡ್ ಗಂಟೆಗೆ ಬೆಳಕಾಗ್ಬಿಟ್ಟಿತ್ತಂತೆ ನಿಮ್ಗೆ.
ಮಧ್ಯರಾತ್ರಿ ಮಲ್ಕೊಂಡಿರ್ಬೇಕಾದ್ರೆ ಅಟ್ಯಾಕ್ ಮಾಡಿದೀರಾ, ನಾಚಿಕೆ ಆಗಲ್ವಾ ನಿಮ್ಗೆ?
ಅದೇನ್ ಗೊತ್ತಾ, ನೀವು ನಮ್ಗೆ ಹೆಂಗ್ ಮಾಡಿರ್ತೀರ, ನಾವು ನಿಮ್ಗೆ ಹಂಗೆ ಮಾಡೋದು. ಆದ್ರೆ ನಾವು ನೂರ್ ಪಟ್ಟು ಜಾಸ್ತಿ ಮಾಡ್ತೀವಿ ಅಷ್ಟೇ.
ನಾವು ನಿಮ್ ತರಗೆ ಎಲ್ಲ ಮಾಡಲ್ಲ, ನಾವು ಹುಲಿ, ಹುಲಿಗೆ ಮಕ್ಕಳು ನಾವು.
ಹುಲಿ ಮಕ್ಕಳ ನೀವು?
ಹಾ.
ನಿಮ್ದು ಅಮ್ಮಿಗೆ ಕಾಡಿಗೆ ಹೋಗಿದ್ರ ಇಲ್ಲ ಹುಲಿಗೆ ನಿಮ್ ಮನೆಗೆ ಬಂದಿತ್ತ?
ನಮ್ದುಗೆ ಸೈಗ್ಗೆ ಮಾಡ್ಬೇಡ್ರಿ ಬೈಜಾನ್, ನಮ್ದುಗೆ ಸೈಗ್ಗೆ ಆದ್ರೆ ನಿಮ್ದುಗೆ ಎಲ್ಲ ಕ್ಲಿಯರ್ ಗೆ ಮಾಡ್ಬಿಡ್ತೀವಿ.
ಬೆಳಗ್ಗೆ ತೊಳ್ಕೊಂಡ್ರಾ? ಓ ಸಾರಿ, ನಿಮ್ ಹತ್ರ ನೀರೇ ಇಲ್ವಲ್ಲ, ಹೆಂಗ್ ತೊಳ್ಕೊಂತೀರಾ? ನಿಮ್ ಹತ್ರ ಮಿಲಿಟರಿ ಫೋರ್ಸ್ ಕಮ್ಮಿ ಇದ್ರೆ ಹೇಳಿ, ನಮ್ಮ ಹತ್ರ ಒಬ್ಬ ಅವನೇ ಒಬ್ನೇ ಆರ್ಮಿ ತರ ಓಡಾಡ್ತಾನೆ, ಕಳ್ಸ್ಕೊಡ್ತೀನಿ.
ಹಾ, ಯಾರವನು?
ಮೂರ್ ಗಂಟೆ ಆದ್ರೂ ಆರ್ಮಿಗಳ ತರ ಹೋರಾಡ್ತೀರಿ. ಮಾತಾಡ್ರೆ ಕೊಡ್ತಾನೆ ಇರೋದು ಶಟು ಮಾಡಿ ಮುಗಿದು ಮುಗಿದು ಮುಗಿದು.
ತಗೊಳ್ಳಿ, ಇಡ್ಕೊಳ್ಳಿ.
ಏ ಇವನ್ ಬೇಡ ನಂಗೆ, ನೀವ್ ಹಿಡ್ಕೊಳ್ಳಿ.
ಏ ಇರ್ಲಿ ಪರವಾಗಿಲ್ಲ, ಇಡ್ಕೊಳ್ಳಿ.
ಏ ಬೇಡ ಬೇಡ ಬೇಡ.
ಏ ಇರ್ಲಿ ಇರ್ಲಿ ಇಡ್ಕೊಳ್ಳಿ. ಏನ್ರಿ ಮಾಡಿದ್ರಿ ಅವನ್ಗೆ?
ನಾವೇನ್ ಮಾಡಿಲ್ಲ, ಅವನೇ ಲ್ಯಾಂಡ್ ಮೈನ್ ಮೇಲೆ ಕಾಲಿಕ್ಬಿಟ್ಟ.
ಹೆಂಗಿದ್ದ ಮೊನ್ನೆ ಎರಡು ಗಂಟೆ ಬಾಂಬ್ ಬ್ಲಾಸ್ಟ್?
ಏ ಏನ್ ಹೆಂಗಿತ್ತು? ದಮ್ಮಿದ್ರೆ ಇವಾಗ ಹಾಕ್ರಿ ನೋಡೋಣ.
ಇವಾಗ ಇಲ್ಲಿ ನಾವ್ ನಿಂತಿದೀವಲ್ಲ, ಇಲ್ಲಿ ಬಾರ್ಡರ್ ಹಾಕ್ರಿ ನೋಡೋಣ ಇವಾಗ. ಏ, ಇವಾಗೆಲ್ಲ ನಿಮ್ಗೆ ಹಾಕಕ್ ಬಾಂಬ್ ಏನ್ ಬೇಡ ರೀ.
ಮತ್ತೆ
ನಮ್ ಫ್ರೆಂಡ್ ಊಸ್ ಬಿಟ್ರೆ ಸತ್ತೋಗ್ತೀರಾ ನೀವೆಲ್ಲ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಹ್ಯಾಪಿ ಬರ್ತ್ಡೇ ಹುಲಿ. ಹುಲಿ ಮಲಗಿದೆ. ಹೌದಾ, ನೀವ್ಯಾರು? ಹುಲಿಯವರಪ್ಪ ಎಪ್ಪುಲಿ. ಅಂಕಲ್ ನಮಸ್ಕಾರ, ಆಯ್ತಾ ಊಟ? ಮನುಷ್ಯರು ಮಲ್ಕೊಂಡು ದೇವ್ಗಳು ಕೆಲಸ ಮಾಡೋ ಟೈಮಲ್ಲಿ ಆಯ್ತಾ ಊಟ ಅಂತ ಕೇಳ್ತೀಯಲ್ಲೋ? ಅಂಕಲ್ ನನ್ ನೈಟ್ ಶಿಫ್ಟ್, ನಾನು ಇದ್ದಿದ್ದೀನಿ. ಹಾ, ಅದಕ್ಕೆ ದೇವ್ಗಳು ಎದ್ದು ಕೆಲಸ ಮಾಡೋ ಟೈಮ್ ಅಂತ ಹೇಳಿದ್ದು. ಅಂಕಲ್ ದಾಮು ಎದ್ದ ತಕ್ಷಣ ನನ್ನ ಕಡೆಯಿಂದ ಬರ್ತ್ಡೇ ಬಂಪ್ ಕೊಟ್ಬಿಡಿ. ಬರ್ತ್ಡೇ ಬಂಪ ಹಂಗಂದ್ರೆ ಏನಿಲ್ಲ ಅಂಕಲ್, ಒಬ್ರು ಕೈ ಇನ್ನೊಬ್ರು ಕಾರ್ ಹಿಡ್ಕೊಂಡು ಮೇಲೆತ್ತಿ ಕುಂಡಿ ಮೇಲೆ ಒದಿಯೋದು. ನೀನ್ ಇವಾಗ ಕುಂಡಿ ಮುಚ್ಕೊಂಡ್ ಫೋನ್ ಇಡ್ಲಿಲ್ಲ ಅಂದ್ರೆ ನಿಮ್ ಕುಂಡಿನ ಹುಂಡಿ ಆಗಂಗ್ ಓದಿತೀನಿ.
अच्छा।
ಓ ಅಣ್ಣ, ಒಂದ್ ಕೆಜಿ ಚಿಕನ್ ಕೊಡಿ. ಓಯ್, ಏನೋ ಮಾಡ್ತಾ ಇದ್ಯಾ? ಅದಿನ್ನೂ ಸತ್ತ ಇಲ್ಲ.
You serious?